ಬಹಳ ಮುಖ್ಯವಾಗಿ ಏನಿವತ್ತು ಇಪ್ಪತ್ತಾರನೇ ತಾರೀಕು ದಾವಣಗೆರೆಯಲ್ಲಿ ಏನು ಸಂವಿಧಾನ ಸಂರಕ್ಷಣಾ ಸಮಾವೇಶ ನಡೀತಾ ಇದೆ ಅದು ಇವತ್ತು ಸಾಗರ ಬೈ ಜಾತ ಇಲ್ಲಿಗೆ ಬಂದಿದೆ ಇವತ್ತು ಜಾತಾ ಇಲ್ಲಿಂದ ಆರಂಭ ಆಗತ್ತೆ ಈ ಜಾತಕ್ಕೆ ಘೋಷಣೆ ಕೂಡುದರ ಮೂಲಕ ನಮ್ಮ ಹಿರಿಯ ಒಡನಾಡಿ ಆಂತ ತಿರುವ ಚಂದ್ರಶೇಖರ್ ಅವರು ಘೋಷಣೆ ಕೂಡುದರ ಮೂಲಕ ಇದಕ್ಕೆ ಚಾಲನೆ ಕೊಡಬೇಕು ಅಂತ ಕೇಳ್ಕೊತೇನೆ ಜೈ ಸಂವಿಧಾನ ಜಯ ಸಂವಿಧಾನ जय संविधान जय जय संविधान जय संविधान जय जय संविधान जय संविधान जय जय संविधान एसान जय भीम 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 एलू हिडकड़ी ನಾನು ಒಂದು ಓದ್ತೀನಿ ಅದನ್ನೇ ಘೋಷಣೆ ನೆಲವು ಗಡಿಯೋ ಗಡಿಯೊಳಗಿನ ನೆಲವು ಜಲ ಜನ ಸಂಬಂಧವ ಬೆಸವಾ ಸಂವಿಧಾನದ ಆಶಯವೂ ಸಂವಿಧಾನದ ಆಶಯವೋ ಸಂವಿಧಾನದ ಆಶಯವೋ ಜೈ ಭಾರತ ಜೈ ಜೈ ಭಾರತ ಜೈ ಭಾರತ ಜೈ ಜೈ ಭಾರತ వింద హిమాచల గిరి పర్వతవూ సుందర కడలు సుందర బన కడలు యమునె సరస్వతి గోదావరియు కవేరియ గంయడూ కయలు నెల జల జన జీవనవను ఉడూ అదే దేశ ప్రేమవు

ಕಾಯುವವರು ಕಥಗೂಡಿಸುವವರು ಫಲಗದ್ದೆಗಳಲ್ಲಿ ದುಡಿಯುವವರು ಫಲಗದ್ದೆಗಳಲ್ಲಿ ದುಡಿಯುವವರು ಕಾಯಕ ಮಾಡುವ ಜನಹಿತ ಕಾಯ್ದರೆ ಅದುವೇ ದೇಶ ಪ್ರೇಮವು ಕಾಯಕ ಮಾಡುವ ಜನಹಿತ ಕಾಯ್ದರೆ ಅದುವೇ ದೇಶ ಪ್ರೇಮವು ಅದುವೇ ದೇಶ ಪ್ರೇಮ ೂ ಅದು ಬಹುವಚನ ಭಿನ್ನ ಭಿನ್ನ ಜನ ಸಂಸ್ಕೃತಿಯು ಭಿನ್ನ ಭಿನ್ನ ಜನ ಸಂಸ್ಕೃತಿಯೂ ಬಣ್ಣ ಬಣ್ಣದ ಕಾಮನ ಬಿಲ್ಲು ಹಲವು ಭಾಷೆ ಮತ ಧರ್ಮಗಳು ಭಾಷೆ ಮತ ಧರ್ಮಗಳು ಜನ ಸಮುದಾಯದಿ ಸಮರಸವಿದ್ದರೆ ಅದುವೇ ದೇಶ ಪ್ರೇಮವೋ

अंदर त्रिवर्ण ना तो जबूदड़ियो डड़ियो लगी ननेला हुई डड़ियो डड़ियो लगी ननेला भारत में त्रिवर्ण त्रिवल ना तो जबूदड़ियो डड़ियो लगी ननेला हुई डड़ियो डड़ियो लगी ननेला नलजल जन संबंध वध से वह संविधान दाश संविधान दाश संविधान दाश जय भारता जय जय Da -da. day day <laughs> ತಗೊಂಡು ತೆರಳುತ್ತಾ ಇದೆ ಅದಕ್ಕೂ ಮುನ್ನ ಇಲ್ಲೊಂದು ವೇದಿಕೆಯಲ್ಲಿ ಕಾರ್ಯಕ್ರಮ ಮುಗಿಸಿ ಹೋಗ್ತೀವಿ ಇದು ಬಹಳ ಮುಖ್ಯವಾಗಿ ರಾಜ್ಯದ ಪ್ರತಿ ಊರು ಕೇರಿ ಹಾಡಿ ಮೊಹಲ್ಲಾಗಳಲ್ಲಿ ಸಂವಿಧಾನ ರಕ್ಷಕರ ಪಡೆಯನ್ನ ಕಟ್ಟಬೇಕು ಅನ್ನೋ ಉದ್ದೇಶದಿಂದ ಈ ಮಹಾಯಾನಕ್ಕಾಗಿ ಒಂದು ಚಾಲನೆಯನ್ನ ಸಂವಿಧಾನ ಸಂರಕ್ಷಕರ ಸಮಾವೇಶವನ್ನ ನಾವು ಹಮ್ಮಿಕೊಂಡಿದ್ದೀವಿ ದಾವಣಗೆರೆಯಲ್ಲಿ ಇಪ್ಪತ್ತಾರನೇ ತಾರೀಕು ಇದರ ಭಾಗವಾಗಿ ನಮ್ಮ ಯುವ ಯುವ ಮಿತ್ರರು ಸಂವಿಧಾನ ಯುವ ಯಾನ ಅಂತ ಬೈಕ್ ಜಾಥಾವನ್ನ ಮಾಡಿದ್ದಾರೆ ಈಗಾಗಲೇ ನಮ್ಮ ಕರ್ನಾಟಕದ ಚಿತ್ರ ದಾವಣಗೆರೆ ಎತ್ತ ಅಂತ ನಾವು ನಮ್ಮ ಕರಬದಲ್ಲ ಹಾಕೊಂಡಿದ್ದೀವಿ ಪ್ರತಿ ಜಿಲ್ಲೆಯಿಂದ ಸಂರಕ್ಷಕರ ತಂಡಗಳ ಮಹಾಪುರ ಕೂಡ ಅಲ್ಲಿ ಸೇರ್ತಾ ಇದೆ ದೇಶದ ಮತ್ತು ರಾಜ್ಯದ ಜನ ಚಳವಳಿಗಳ ಗುಂದಾಳುಗಳು ಅಂದು ನಮ್ಮೊಂದಿಗೆ ಇರ್ತಾರೆ ಕರ್ನಾಟಕದ ರಸಭರಿತ ಸಾಂಸ್ಕೃತಿಕ ತಂಡಗಳಿಂದ ಕಲಾ ಇರುತ್ತೆ ಹಾಗಾಗಿ ಅದು ದಾವಣಗೆರೆಯ ವೀರಲಿಂಗೇಶ್ವರ ದೇವಸ್ಥಾನ ಆವರಣ ಹೈಸ್ಕೂಲ್ ಫೀಲ್ಡ್ ಬಳಿ ಹಾಗಾಗಿ ಸಾಗರದಿಂದಲೂ ಕೂಡ ನಾವು ಹಲವಾರು ಜನ ಹೊರಟಿದ್ದೀವಿ ಸಂವಿಧಾನ ಸಂರಕ್ಷಣೆ ಶಾಂತಿಯ ತೋಟದ ಮಾಲೀಕರಾಗುವುದು ಪ್ರೀತಿಯ ಸಂದೇಶದ ಪಾರಿವಾಳಗಳಾಗುವುದು ಸತ್ಯದ ವಕ್ತಾರರಾಗುವುದು ಸಮಾನತೆಯ ಹರಿಕಾರರಾಗುವುದು ಸ್ವಾತಂತ್ರ್ಯದ ನಿನಾದವಾಗುವುದು ನ್ಯಾಯದ ಪರಿಪಾಲಕರಾಗುವುದು ನಾಡ ಕಾಯುವ ಯೋಧರಾಗುವುದು ಈ ಒಂದು ಘೋಷಣೆಯೊಂದಿಗೆ ಇದನ್ನು ಮಾಡ್ತಾ ಇದ್ದೇವೆ ನಾನು ಈ ಸಂದರ್ಭದಲ್ಲಿ ಈ ಒಂದು ಜಾಥಾವನ್ನ ಮುನ್ನಡೆಸುತ್ತಿರುವಂತ ಕಿರಿಯ ಸಂಗಾತಿ ಸರೋವರ್ ಬೆಂಕಿಕಾರಿ ಅವರು ಸಂಬಂಧಪಟ್ಟಂಗೆ ಮಾತನಾಡಬೇಕು ಅಂತ ಕೇಳ್ಕೊತಿದ್ದೇನೆಗಳೇ ಒಂದುಗಳೇ ಆ ನಮ್ಮ ದೇಶ ಸ್ವಾತಂತ್ರ್ಯ ಪಡ್ಕೊಂಡಂತ ಸಂದರ್ಭದಲ್ಲಿ ಬಹಳ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ನಮ್ಮ ಭಾರತ ಇತ್ತು ಬಡವರು ಶ್ರೀಮಂತರು ಜಾತಿ ಹೆಸರಿನಲ್ಲಿ ಇರ್ತಕ್ಕಂಥ ತಾರತಮ್ಯ ಈ ರೀತಿಯಾಗಿ ನಮ್ಮ ದೇಶ ಯಾವ ರೀತಿ ಸಾಗಬೇಕು ಅನ್ನೋದೇ ಒಂದು ದೊಡ್ಡ ಗೋಜಲಮಯವಾಗಿತ್ತು ಯಾಕಂತ ಹೇಳಿದ್ರೆ ಬ್ರಿಟಿಷರು ಇನ್ನೂರಕ್ಕೂ ಹೆಚ್ಚು ವರ್ಷಗಳ ಕಾಲ ನಮ್ಮ ದೇಶವನ್ನು ಆಳಿದ್ರು ಹೊಸದಾಗಿ ಇಲ್ಲಿನ ಅಧಿಕಾರಿ ಶಾಹಿಗಳು ಮತ್ತು ಆ ಒಂದು ಅಧಿಕಾರಿ ಆಡಳಿತ ವರ್ಗ ನಮ್ಮ ದೇಶವನ್ನ ಮುನ್ನಡೆಸಬೇಕು ಅಂತ ಹೇಳಿದ್ರೆ ಬಹಳ ಕಷ್ಟಕರವಾದಂತಹ ಸ ಸನ್ನಿವೇಶದಲ್ಲಿ ಭಾರತ ಇತ್ತು ಅಂತ ಸನ್ನಿವೇಶದಲ್ಲಿ ಯಾವುದೇ ಆರ್ಥಿಕತೆಯ ಆಧಾರದ ಮೇಲೆ ಜಾತಿಯ ಆಧಾರದ ಮೇಲೆ ಧರ್ಮದ ಆಧಾರದ ಮೇಲೆ ಲಿಂಗ ಪ್ರಾಂತ್ಯ ಮತ್ತು ಭಾಷೆಯ ಆಧಾರದ ಮೇಲೆ ತಾರತಮ್ಯ ಇಲ್ಲದೆ ನಮ್ಮ ಭಾರತ ಸ್ವತಂತ್ರವಾಗಿ ಸಾರ್ವಭೌಮವಾಗಿ ಜಾತ್ಯತೀತ ಗಣತಂತ್ರ ಸಮಾಜವಾದಿ ದೇಶ ಆಗಿರಬೇಕು ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬರು ಕನಸನ್ನ ಕಂಡಿದ್ದರು ಆ ಕನಸಿನ ಕಾರಣದಿಂದಾಗಿ ಅವರು ನಮ್ಮ ಭಾರತಕ್ಕೆ ಅತ್ಯದ್ಭುತವಾದಂತ ಪ್ರಪಂಚದನ್ನೇ ಬಹಳ ಶ್ಲಾಘನೀಯವಾದಂತ ಸಂವಿಧಾನವನ್ನ ಅತ್ಯಂತ ದೊಡ್ಡ ಸಂವಿಧಾನವನ್ನ ನಮ್ಮ ಭಾರತಕ್ಕೆ ಕೊಟ್ಟರು ಅವರ ಆಶಯದಲ್ಲಿ ಹಲವಾರು ಆಶಯಗಳು ಈಗಲೂ ಅಪೂರ್ಣವಾಗಿಯೇ ಉಳಿದಿದೆ ಉದಾಹರಣೆಗೆ ಅವರು ಸಂವಿಧಾನವನ್ನ ಅಂಗೀಕಾರ ಮಾಡದಂತ ಹತ್ತು ವರ್ಷದ ಒಳಗಾಗಿ ಈ ದೇಶದಲ್ಲಿ ಎಲ್ಲರನ್ನೂ ಸಾಕ್ಷರನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಅವರು ಕನ್ಸನ್ ಕಂಡಿದ್ರು ಆದರೆ ಅದು ಲಾಗುವಾಗಿದ್ದು ಎರಡ್ ಸಾವಿರದ ಹತ್ತರಲ್ಲಿ ಇನ್ನೂ ಆ ತರದ ಹಲವಾರು ಜನಪರವಾದಂಥ ವಿಚಾರಗಳು ಇನ್ನೂ ಕೂಡ ಅವು ಡೈನೆ ಪ್ರಿನ್ಸಿಪಲ್ಸ್ ಅಲ್ಲೇ ಉಳ್ಕೊಂಡಿದೆ ಉದಾಹರಣೆಗೆ ಕೈಗಾರಿಕೆ ರಾಷ್ಟ್ರೀಕರಣ ಆಗಬೇಕು ಭೂಮಿ ರಾಷ್ಟ್ರೀಕರಣ ಆಗಬೇಕು ಅಂತಕ್ಕಂಥದ್ದು ಕೂಡ ಅಲ್ಲೇ ಉಳ್ಕೊಂಡಿದೆ ಹಾಗಾಗಿ ನಾವು ಆ ಎಲ್ಲಾ ವಿಚಾರಗಳು ಸರಿಯಾಗಿ ಅನುಷ್ಠಾನ ಆಗಬೇಕು ಅಂತ ಕೇಳಬೇಕಾದಂತ ಸಂದರ್ಭದಲ್ಲಿ ಈಗ ನಮ್ಮ ಸಂವಿಧಾನ ಮತ್ತು ನಮ್ಮ ದೇಶ ಉಲ್ಟಾ ಚಲಿಸ್ಲಿಕ್ಕೆ ಈ ದೇಶದಲ್ಲಿ ಇರ್ತಕ್ಕಂತ ಕೆಲವು ಮೂಲಭೂತವಾದಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ ಅದು ಏನು ಅಂತಂದ್ರೆ ನಮ್ಮ ಇಡೀ ಸಂವಿಧಾನದ ಸಾರವನ್ನ ನಮ್ಮ ಮುನ್ನುಡಿ ಹೇಳ್ತಾರೆ ನಾವು ಜಾತ್ಯತೀತ ಗಣತಂತ್ರ ಸಮಾಜವಾದಿ ಪ್ರಸಾರ್ಮ ದೇಶವಾಗಿರ್ಬೇಕು ಅಂತ ಹೇಳ್ತಾ ಇರುವಂತ ಸಂದರ್ಭದಲ್ಲಿ ಕಳೆದ ಪಾರ್ಲಿಮೆಂಟ್ ನ ಅಧಿವೇಶನದಲ್ಲಿ ಈ ಆಡುವಂತ ಸರ್ಕಾರ ಒಂದು ಮುನ್ನುಡಿಯನ್ನ ಎಲ್ಲರಿಗೂ ಹಂಚಿದ್ರು ಆ ಮುನ್ನುಡಿಯಲ್ಲಿ ಜಾತ್ಯತೀತ ಮತ್ತು ಸಮಾಜವಾದಿ ಅಂತಕ್ಕಂಥ ಪದವನ್ನ ತೆಗೆದು ಹಾಕಿದ್ದಾರೆ ತೆಗೆದು ಹಂಚಿದ್ರು ಅದ್ರ ಅರ್ಥ ಏನು ಅಂತ ಹೇಳಿದ್ರೆ ನಾವು ಈ ದೇಶವನ್ನ ಈ ದೇಶವನ್ನ ಜಾತಿಯ ಆಧಾರದ ಮೇಲೆ ಕಟ್ತೀವಿ ಏನ್ ಇವಾಗ ಅಂತ ಕೇಳುವಂತ ಪರಿಸ್ಥಿತಿ ಇದೆ ಬೇರೆ ಬೇರೆ ಧಾರ್ಮಿಕ ಆಚರಣೆಗಳನ್ನ ಸರ್ಕಾರಿ ಪ್ರಾಯೋಜಿತವಾಗಿ ನಡೀತಾ ಇದೆ ಇದರಿಂದ ಏನ್ ಹೇಳ ಕೊಡ್ತಾ ಇದ್ದಾರೆ ಈ ಜೇತನ ಈ ದೇಶವನ್ನ ನಾವು ಧರ್ಮ ನಿರಪೇಕ್ಷ ಧರ್ಮಾತೀತವಾಗಿ ಕಟ್ಟಲ್ಲ ಧರ್ಮದ ಆಧಾರನ ಕಟ್ತೀವಿ ಏನು ಇವಾಗ ಅಂತ ಕೇಳುವಂತ ಪರಿಸ್ಥಿತಿಗೆ ಹೋಗ್ತಾ ಇದೆ ಮೀಸಲಾತಿಯನ್ನ ನಿಧಾನಕ್ಕೆ ನಿಧಾನಕ್ಕೆ ತೆಗಿತಾ ತೆಗಿತಾ ಹೋಗ್ತಾ ಇದ್ದಾರೆ ಇದರಿಂದಾಗಿ ಬಡ ಜನರು ಮತ್ತಷ್ಟು ಬಡವರಾಗಿ ಯುವ ಜನರು ಮತ್ತಷ್ಟು ನಿರುದ್ಯೋಗಿಗಳಾಗಿ ಶಿಕ್ಷಣದಿಂದ ವಂಚಿತರಾಗಿ ಹಿಂದೆ ಹೋಗುವಂತ ಪರಿಸ್ಥಿತಿ ಇದೆ ಹಾಗಾಗಿ ನಾವು ಇವಜನರು ಒಂದು ತೀರ್ಮಾನವನ್ನ ಮಾಡಿದ್ವಿ ಏನಪ್ಪಾ ಅಂತ ಹೇಳಿದ್ರೆ ದಾವಣಗೆರೆಯಲ್ಲಿ ಇಪ್ಪತ್ತಾರನೇ ತಾರೀಕು ಸಂವಿಧಾನವನ್ನ ರಕ್ಷಣೆ ಮಾಡುವಂತ ಕಾಲ ಕಟ್ಟುವಂತ ಒಂದು ದೊಡ್ಡ ಸಮಾವೇಶ ದಾವಣಗೆರೆಯಲ್ಲಿ ಇಪ್ಪತ್ತಾರನೇ ತಾರೀಕು ನಡೀತಾ ಇದೆ ಇಂಥ ಸಂದರ್ಭದಲ್ಲಿ ನಾವು ಬರೀ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರೆ ಸಾಕಾಗಲ್ಲ ನಾವು ಇನ್ನೇನಾದ್ರೂ ಮಾಡಬೇಕು ಅಂತ ತೀರ್ಮಾನ ಮಾಡಿದಂತ ಸಂದರ್ಭದಲ್ಲಿ ಈಗ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಈಗ ತಾನೇ ಓದ್ ಮುಗಿಸಿರ್ತಕ್ಕಂತ ಯುವ ಜನರನ್ನ ಸೇರಿಸ್ಕೊಂಡು ನಾವು ಹಳ್ಳಿ ಹಳ್ಳಿಗೆ ಹೋಗೋಣ ಯುವ ಜನರು ಇವಾಗ ಶಿಕ್ಷಣ ಪಡಿಬೇಕು ಅಂತ ಹೇಳಿದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕಂತ ಪರಿಸ್ಥಿತಿ ಇದೆ ತಂದೆ ತಾಯಿಗಳು ಸಾಲ ಸೋಲ ಮಾಡ ಮಕ್ಕಳನ್ನ ಓದಿಸುವಂತ ಪರಿಸ್ಥಿತಿ ಇದೆ ಇದೆಲ್ಲ ಸಾಲ ಮಾಡಿ ಓದು ಮುಗಿಸಿದ ಮೇಲೆ ಕೂಡ ಉದ್ಯೋಗ ಸಿಗುತ್ತೆ ಅಂತ ಗ್ಯಾರಂಟಿ ಇಲ್ಲ ಯಾಕೆಂದ್ರೆ ಸರ್ಕಾರದ ಅಂಕಿಅಂಶಗಳು ಹೇಳುವ ಪ್ರಕಾರ ನಲವತ್ತೈದು ವರ್ಷಗಳಲ್ಲಿ ಇರುದ್ದೇ ಇರ್ತಕ್ಕಂಥ ಅತ್ಯಂತ ಹೆಚ್ಚು ನಿರುದ್ಯೋಗ ದೇಶದಲ್ಲಿದೆ ಹಾಗಾಗಿ ಆ ಉದ್ಯೋಗ ಸಿಗುತ್ತೆ ಅಂತ ಗ್ಯಾರಂಟಿಯಲ್ಲಿರುವ ಸಂದರ್ಭದಲ್ಲಿ ಈ ಯುವಜನರನ್ನ ಬಳಸ್ಕೊಂಡು ಜಾತಿ ಹೆಸರಿನಲ್ಲಿ ಧರ್ಮದ ಹೆಸರಿನಲ್ಲಿ ವಿಷವನ್ನು ತುಂಬುತ್ತಾ ಇದ್ದಾರೆ ಹಲವಾರು ಗಲಭೆಗಳಲ್ಲಿ ಈ ನಿರುದ್ಯೋಗ ಯುವಜನರೇ ಭಾಗಿಯಾಗ್ತಾ ಇದ್ದಾರೆ ಹಾಗಾಗಿ ನಾವು ವಿದ್ಯಾರ್ಥಿ ಯುವಜನರ ಜನರ ನಡುವೆ ಹೋಗಿ ನೋಡಿ ಇದು ನಮ್ಮ ನಿಜವಾದ ಇಶ್ಯೂಗಳಲ್ಲ ಇದೆಲ್ಲವೂ ಕೂಡ ಸುಳ್ಳು ಸುಳ್ಳಾಗಿ ನಮ್ಮ ತಲೆ ತುಂಬಿರ್ತಕ್ಕಂಥ ವಿಷ ನಾವು ಉದ್ಯೋಗವನ್ನ ಶಿಕ್ಷಣವನ್ನ ಸೌಹಾರ್ದ ದೇಶವನ್ನ ಕೇಳೋಣ ಅಂತ ಹೇಳ್ತಾ ಆ ಮೂಲಕ ಈ ದೇಶದ ಸಂವಿಧಾನವನ್ನು ನಾವು ಉಳಿಸ್ಬೇಕು ಹಾಗಾಗಿ ನಾವು ದಾವಣಗೆರೆಯಲ್ಲಿ ಸೇರೋಣ ಅಂತ ಹೇಳ್ತಾ ನಾವು ಕ್ಯಾಂಪೇನ್ ಅನ್ನ ಮಾಡ್ತಾ ಇದ್ದೀವಿ ಈ ಕ್ಯಾಂಪೇನ್ ನ ಮುಖಾಂತರ ಇಪ್ಪತ್ತಾರನೇ ತಾರೀಕು ನಾವೆಲ್ಲರನ್ನ ಕರಿತಾ ಇದ್ದೀವಿ ಇವತ್ತು ಸಾಗರಕ್ಕೆ ಬಂದಿದೀವಿ ಹದಿನಾಲ್ಕನೇ ತಾರೀಕು ಬಾಬಾ ಸಾಹೇಬರ ಜಯಂತಿಯ ದಿನ ಕರ್ನಾಟಕದ ಬಾಬಾ ಸಾಹೇಬರ ಸ್ಪರ್ಶ ಭೂಮಿಯಾಗಿರ್ತಕ್ಕಂಥ ವಾಡಿಯಲ್ಲಿ ನಾವು ಈ ಜಾತವನ್ನ ಈ ಆಂದೋಲನವನ್ನ ಶುರು ಮಾಡಿದ್ವಿ ಅಲ್ಲಿಂದ ಹೊರಟು ಬೀದರ್ ಕಲಬುರಗಿ ರಾಯಚೂರು ಕೊಪ್ಪಳ ಗಂಗಾವತಿ ಹೀಗೆ ಹುಬ್ಬಳ್ಳಿ ಧಾರವಾಡ ನವಲಗುಂದ ನರಗುಂದ ಮುಂಡಗೋಡು ಈ ಮೂಲಕವಾಗಿ ನಾವು ಸಾಗರಕ್ಕೆ ಬಂದಿದೀವಿ ಇಲ್ಲಿಂದ ಮುಂದೆ ಇನ್ನೂ ಮೂರು ನಾಲ್ಕು ದಿನಗಳ ಕಾಲ ನಾವು ಈ ಜಾಥಾವನ್ನ ತಗೊಂಡು ಹೋಗಿ ಇಪ್ಪತ್ತಾರನೇ ತಾರೀಕು ದಾವಣಗೆರೆಯಲ್ಲಿ ಸೇರ್ತಾ ಇದ್ದೀವಿ ಸಾಗರದ ಎಲ್ಲ ಜನತೆ ಬಸ್ ಮಾಡಿಕೊಂಡು ದಾವಣಗೆರೆ ನಿಮಗೆ ಹತ್ರ ಆಗುತ್ತೆ ದಾವಣಗೆರೆಗೆ ನೀವೆಲ್ಲರೂ ಕೂಡ ಬಂದು ಈ ಸಂವಿಧಾನ ರಕ್ಷಕರ ಕಾಲಾಳುಗಳನ್ನು ಕಟ್ಟುವಂತ ಆರಂಭದ ಈ ಸಮಾವೇಶದಲ್ಲಿ ನೀವೆಲ್ಲರೂ ಭಾಗಿಯಾಗಬೇಕು ನಿಮ್ಮ ಸ್ನೇಹಿತರು ಬಂಧು ಮಿತ್ರರನ್ನ ಕರ್ಕೊಂಡು ಬಂದು ಈ ಹೋರಾಟದ ಏನು ಆರಂಭದ ಸಮಾವೇಶಕ್ಕೆ ನೀವೆಲ್ಲರೂ ಜೊತೆ ಅಂತ ನಾವು ಭಾವಿಸ್ತಾ ನಾನು ಮಾತನ್ನು ಮುಗಿಸ್ತೀನಿ ಜೈ ಭೀಮ್